ಭಾಳ ಅಂದ್ರೆ ಭಾಳ ಕಡ್ದವು ಗುಂಗಾಡ ಎಲ್ಲ ಸಣ್ಣ ಸಣ್ಣ ಹಿಂಗೆ ಬುಕ್ನಿ ಮಾಡ್ಕೊಳಿದ್ರೆ. ಆ್ಯಕ್ಚುಲಿ ಹೇಳಬೇಕಪ್ಪ ಅಂದ್ರೆ ನಾ ಇವತ್ತು ಗುಡ್ದಾಗದನ್ರಿ ನೋಡ್ರಿ. ಫೈನಲ್ ಆಗಿ ಉರಿ ಹತ್ತೈತಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಆ್ಯಕ್ಚುಲಿ ಹೇಳಬೇಕಪ್ಪ ಅಂದ್ರೆ ನಾ ಇವತ್ತು ಗುಡ್ದಾಗದನ್ರಿ. ಸೊ ನಾ ಯಾವ ಪ್ಲೇಸ್ದಾಗ ಅದನ್ನ ಅನ್ನೋದು ನಿಮ್ಗೆ ಏನಾದರೂ ಗೊತ್ತಿತ್ತಪ್ಪ ಅಂದ್ರೆ ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ರಿ. ಇಲ್ಲಿ ನೋಡ್ರಿ, ಆಲ್ರೆಡಿ ಒಂದು ದೊಡ್ಡದ ಗಿಡ ಬಿದ್ದೈತ್ರಿ. ಹೇಳಬೇಕಪ್ಪ ಅಂದ್ರೆ ಪೂರ ಒಣಗಿತ್ತು ನೋಡ್ರಿ ಗಿಡ. ಇದು ಕೂಡ ದೊಡ್ಡದೈತ್ರಿ ಗಿಡ, ಇದು ಕೂಡ ಒಣಗೈತ್ರಿ. ಸೊ ನನ್ನ ಬ್ಯಾಕ್ ಸೈಡ ಫ್ರಂಟ್ ಸೈಡ ಯಾರೂ ಇಲ್ಲ, ಆ್ಯಕ್ಚುಲಿ ನಾ ಒಬ್ಬದನು. ನೋಡ್ರಿ ಗುಂಗಾಡದ ಗುಂಗಾಡ ಸಿಕ್ಕಾಪಟ್ಟೆ ನೋಡ್ರಿ, ಬ್ಲಡ್ ಕಾಣತೈತಿ ನೋಡ್ರಿ. ನಂದು ಒಂದು ಗುಂಗಾಡ ಕೂತಿತ್ತು, ಮರ್ಡರ್ ಮಾಡ್ಯಾನ್ರಿ ಅದನ್ನ ಗುಂಗಾಡ. ಜಾಸ್ತಿ ಅದಾವ್ರಿ ಗುಂಗಾಡ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾ ಯಾವ್ದಾರ ಒಂದು ಪ್ಲೇಸ್ ಆಗಿ ಕುತ್ಕೊಂಡು ಬೆಂಕಿ ಹಚ್ಬೇಕ್ರಿ. ಯಾಕಪ್ಪ ಅಂದ್ರೆ ಗುಂಗಾಡ ಜಾಸ್ತಿ ಅದಾವ ಇಲ್ಲಿ, ಗುಂಗಾಡ ಕಡೆ ಅದಾವ. ಇಲ್ಲೊಂದು ಜಾಗ ಐತಿ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾ ಇಲ್ಲೇ ಕುಣ್ತೀನಿ ಇವಾಗ. ಜಾಸ್ತಿ ಮುಳದವ್ರಿ. ಹೊಟ್ಟೆ ಒಂದು ಭಾಳ ಹಸೈತಿ, ಏನಾರ ನಾ ತಿನ್ನಕ್ಕೆ ಹುಡುಕಾಡ್ಬೇಕು ಇವಾಗ.
ಇಲ್ಲಿ ನೋಡ್ರಿ, ಒಂದು ಬಾಟಲ್ ಬದೈತಿ. ಈ ಬಾಟಲ ನನಗೆ ಯಾವ್ದಾರ ಒಂದು ಕೆಲ್ಸಕ್ಕೆ ಬರ್ತೈತಿ. ಸೊ ಬಾಟ್ಲಿ ತೆಳಗೆ ಹೊಡೆದೈತಿ. ಈ ಬಾಟ್ಲಿ ನಂಗೆ ಯಾವ ಕೆಲ್ಸಕ್ಕೆ ಬರಂಗಿಲ್ಲ. ಗುಂಗಾಡೊಂದು ಭಾಳ ಅಂದ್ರೆ ಭಾಳ ಕಡೆತ್ತವ್ರೆ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ನಾ ಕೌರ್ ಆಗ್ಬೇಕೀಗ. ಸೊ ಆಲ್ರೆಡಿ ಹೇಳ್ಬೇಕಪ್ಪ ಅಂದ್ರೆ ನಾ ಪೂರ ಕವರ್ ಆಗಿದ್ದೀನಿ ಈಗ. ಗುಂಗಾಡ ಈಗ ಏನು ಮಗ ಕಡ್ಯಂಗಿಲ್ಲ ನಂಗೆ. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಮ್ಯಾಲೆ ಇನ್ನೂ ಸೌಂಡ್ ಬರ್ತೈತಿ. ಸೊ ಹೇಳ್ಬೇಕಪ್ಪ ಅಂದ್ರೆ ನಂದು ಹೊಟ್ಟೆ ಅಂದ್ರೆ ಭಾಳ ಅಂದ್ರೆ ಭಾಳ ಹಸ್ದೈತಿ ನಂದು ಹೊಟ್ಟೆ. ಏನಾದರೂ ತಿನ್ನಕ್ಕೆ ಹುಡುಕಾಡ್ತೀನಿ ಇವಾಗ. ಇದಕ್ಕೆ ಸೀತಾಫಳಿಕಾಯಿ ಅಂತಾರೆ. ಸೊ ಹಸಿದೈತೆ, ಭಾಳ ಕಹಿ ಐತೆ. ಸೊ ಆ್ಯಕ್ಚುಲಿ ಇದು ಹಣ್ಣು ಇತ್ತಪ್ಪ ಅಂದ್ರೆ ಇದ್ರ ಟೇಸ್ಟೇ ಬೇರೆ ತಿನ್ನಕ. ಸೊ ಒಂದು ಸ್ವಲ್ಪ ಇದ್ರ ಟೇಸ್ಟ್ ಯಾಕೋ ಭಾಳ ಕಹಿ ಕಹಿ ಐತಿ. ಇದು ಹಣ್ಣು ನನಗೆ ಯಾವ ಕೆಲ್ಸಕ್ಕೆ ಬರಂಗಿಲ್ಲ. ಗುಂಗಾಡೊಂದು ಭಾಳ ಕಾಡತ್ತವ್ರಿ, ಬೆನ ಐತೆ. ಇದನ್ನ ಚಾಕು, ಇದು ನನ್ನ ಕೆಲ್ಸಕ್ಕೆ ಬೇಕಾಕೈತಿ ಇವಾಗ. ಇದು ನೋಡ್ರಿ, ಇದು ನೆರೇಲಿ ಗಿಡದ ಸೊಪ್ಪೆ, ಇದರಿಂದ ಬೆಂಕಿ ಹೆಂಗೆ ಹಚ್ತಾರ ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಇವಾಗ. ಸೊ ವಿದೌಟ್ ಮ್ಯಾಚ್ ಬಾಕ್ಸಲ್ಲಿ ನಾ ಇವತ್ತು ಬೆಂಕಿ ಹಚ್ಚಿ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿರಿ. ಒಂದು ವೇಳೆ ನೀವು ಏನಾದರೂ ಗುಡ್ದಾಗ ಇದ್ರಪ್ಪ ಅಂದ್ರೆ, ಮ್ಯಾಚ್ ಬಾಕ್ಸ್ ಮರ್ತು ಬಂದಿರಪ್ಪ ಅಂದ್ರೆ ಹೆಂಗೆ ಬೆಂಕಿ ಹಚ್ಬೇಕು ಅನ್ನೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ ಔಚ್ ನೋಡ್ರಲ್ಲೇ ಗುಂಗಾಡ ಎಲ್ಲ ಮತ್ತೆ ಸಿಕ್ಕಾಪಟ್ಟೆ ಕಡ್ದವು. ವಿದೌಟ್ ಮ್ಯಾಚ್ ಬಾಕ್ಸಲ್ಲೇ ಬೆಂಕಿ ಹೆಂಗೆ ಹಚ್ತಾರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇವಾಗ ಬನ್ನಿರಿ. ಹಿಂಗೆ ಚಾಕುಲಿ ಹಿಂಗೆ ತಕ್ಕೊಳ್ಳೋದ್ರಿ, ಚಾಕುಲಿ ಇಷ್ಟು ತಕ್ಕೊಂಡು ಮುಂದೆ ಹಿಂಗೆ ಚೂಪ್ ಮಾಡ್ಕೊಳ್ದ್ರಿ ನೋಡ್ರಿ. ಈ ರೀತಿ ಶಾರ್ಪ್ ಆಗಬೇಕು. ಇದ್ರಲ್ಲೇ ಇಲ್ಲಿ ಇಟ್ಕೊಂಡು ಸೆಂಟ್ರ ಹಿಂಗೆ ತಿಕ್ಬೇಕು. ತಿಕ್ಕಾಯಿಂತ ಮುಂಚೆ ಏನು ಮಾಡ್ಬೇಕು ಗೊತ್ತಿದ್ರೆ, ಇದ್ರದ್ದು ಇದ್ರಲ್ಲ ಇದ್ರ ಸಣ್ಣ ಸಣ್ಣ ತೊಗೋಬೇಕ್ರಿ ಹಿಂಗೆ. ಇದು ನನ್ನ ಚಾಕು ರೀ, ಇದು ನಂದು ಹತಿಯಾರ, ಇದು ನಂದು ಹತಿಯಾರ ನೋಡ್ರಿ. ಇದ್ರಲ್ಲೇ ಹಿಂಗೆ ಸಣ್ಣಂಗೆ ಹಿಂಗೆ ತಕ್ಕೊಳ್ದ್ರಿ, ಹಿಂಗೆ ಮುರ್ಕೊಳ್ಳೋದ್ರಿ ಅವನ, ಮುರ್ಕೊಂಡು ಹಿಂಗೆ ಇಟ್ಕೊಳ್ದ್ರಿ. ಎಲ್ಲ ಸಣ್ಣ ಸಣ್ಣ ಹಿಂಗೆ ಬುಕ್ನಿ ಮಾಡ್ಕೊಳ್ದ್ರಿ. ಬುಕ್ನಿ ಮಾಡ್ಕೊಂಡು ಸೈಡ್ ಹಿಂಗೆ ಇಟ್ಕೊಳ್ಳೋದು. ಸೈಡ್ ಇಟ್ಕೊಂಡು ನಾನು ನಿಮಗೆ ಬೆಂಕಿ ಹೆಂಗೆ ಹಚ್ಚೋದು ತೋರಿಸ್ಕೊಡ್ತಾನು ನೋಡ್ರಿ. ಆಲ್ರೆಡಿ ಬೆಂಕಿ ಹಚ್ಚಿಂದ ನಾ ಇವಾಗ. ಆ ಸಕ್ಸಸ್ಫುಲ್ ನೋಡ್ರಿ. ಜಂಗಲ್ದಾಗ ಇರೋ ಜನ ಯಾವ ರೀತಿ ಬೆಂಕಿ ಹಚ್ತಾರ ಅನ್ನೋದು ನಾನು ನಿಮ್ಗೆ ಈ ವಿಡಿಯೋದಾಗ ತೋರಿಸಿದ್ದಾಯ್ತು. ಸೊ ನೀವು ಕೂಡ ನೋಡಿದ್ದಾಯ್ತು. ಗುಡ್ದಾಗ ಎಲ್ಲಾದರೂ ನೀವು ಅಡ್ಡಾಡೋ ಟೈಮ್ದಾಗ ಏನಾದರೂ ಮ್ಯಾಚ್ ಬಾಕ್ಸ್ ಬಿಟ್ಟು ಏನಾದರೂ ಮನೆಯಿಂದ ಹೋಗಿದ್ರಪ್ಪ ಅಂದ್ರೆ ಇದೇ ರೀತಿ ಬೆಂಕಿ ಹಚ್ಬೇಕು ನೋಡ್ರಿ. ಆಲ್ರೆಡಿ ನಾ ಬೆಂಕಿ ಹಚ್ಚಿದ್ದೆ, ಅದನ್ನ ಇವಾಗ ನಿಂದಿಸ್ಬೇಕು. ಜಂಗಲ್ದಾಗ ಬೆಂಕಿ ಹಚ್ಚಿ ಹಂಗೆ ಹೋಗ್ಬಾರ್ದು. ಇದು ನೋಡ್ರಿ, ಇದು ನೋಡ್ರಿ ನಂದು ಚಾಕು, ಎಲ್ಲ ತೊಳಿಬೇಕು ಇವಾಗ. ತೊಳ್ಕೊಂಡೆ. ನೀರು ಕುಡ್ಕೊಂಬಿಟ್ಟು ನೋಡ್ರಿ ಇವಾಗ ಮನೆಗೆ ಹೋಗೋ ಟೈಮ್ ಆಯ್ತು ರೀ.
ಈ ವಿಡಿಯೋ ನೋಡಿದಾದ ಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ನಾನು ತಮ್ಮೆಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ.
Let's go.